Hi, welcome back to my channel. ಎಲ್ಲರೂ ಹೇಗಿದ್ದೀರಾ?
ಕುಯ್ಯು ಸೊಪ್ಪು.
I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿವತ್ತು ಹೇರ್ ಕೇರ್ ಟಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ನ್ಯಾಚುರಲಾಗಿ ಹೇರ್ ಕೇರು ಆಗಬೇಕು, ಹಾಗೆ ನ್ಯಾಚುರಲ್ ಕಲರಿಂಗು ಸಹ ಆಗಬೇಕು. ಅದಕ್ಕೆ ನಾನು ಇಲ್ಲಿ ಬಳಸ್ತಾ ಇರೋದು ಮೆಹಂದಿ ಸೊಪ್ಪು. ನಮ್ಮ ಮನೆಯ ಪಕ್ಕದಲ್ಲೇ ಮೆಹಂದಿ ಮರ ಇರೋದ್ರಿಂದ ನಾನು ಅಲ್ಲಿ ಸೊಪ್ಪನ್ನ ಕುಯ್ಕೊಬಂದುಬಿಟ್ಟು ಇದನ್ನು ತಲೆಗೆ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾವು ನೀಟಾಗಿ ಒಂದೆರಡು ಸಲ ತೊಳ್ಕೊಬೇಕು ಸೊಪ್ಪನ್ನೆಲ್ಲ. ಆಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ಬಿಟ್ಟು ನುಣ್ಣಗೆ ಇದನ್ನು ರುಬ್ಕೋಬೇಕು. ಇದು ಮೆಹಂದಿ ಎಲೆ ಅಲ್ಲ, ಸೊ ನುಣ್ಣಗಾಗೋಕ್ಕೆ ಸ್ವಲ್ಪ ಟೈಮ್ ಬೇಕು. ನುಣ್ಣಗೆ ರುಬ್ಬಾದ್ಮೇಲೆ ಮಧ್ಯದಲ್ಲಿ ಒಂದು ಅರ್ಧ ಹೋಳು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ನಿಂಬೆ ರಸ ಯಾಕೆ ಅಂತಂದರೆ ಇದು ಕಲರ್ ಸ್ವಲ್ಪ ಚೆನ್ನಾಗಿ ಹಿಡೀಲಿ ಬರಲಿ ಅಂತ. ನಿಂಬೆ ರಸ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ ಮೆಹಂದಿಗೆ. ಸೊ ನುಣ್ಣಗೆ ರುಬ್ಬಾದ್ಮೇಲೆ ತಲೆ ಕೂದಲನ್ನ ನೀಟಾಗಿ ಬಾಚ್ಕೋಬೇಕು ಸಿಕ್ಕಿಲ್ದಂಗೆ. ಇದ್ರ ಈ ಥರ ಬಾಚ್ಕೊಳ್ಳೋದ್ರಿಂದ ನಾವು ನೀಟಾಗಿ ಏನು ಪ್ಯಾಕ್ ಇದೆ ಅದನ್ನು ನೀಟಾಗಿ ತಲೆಗೆ ಸ್ಪ್ರೆಡ್ ಮಾಡ್ಕೋಬೋದು. ಸೊ ನೀಟಾಗಿ ಸ್ಕ್ಯಾಲ್ಪಿಗೆಲ್ಲ ಹಚ್ಕೋಬೇಕು. ನೀಟಾಗಿ ನೋಡ್ತಾ ಇರ್ಬೋದು ನಾನು ಯಾವ ರೀತಿ ಅಪ್ಲೈ ಮಾಡ್ತಿದ್ದೀನಿ ಅಂತ. ಒಂದೊಂದು ಎಳೆ ಎಳೆಯಾಗೆ ಬಿಡಿಸ್ಕೊಂಡು ನೀಟಾಗಿ ಬುಡದಿಂದ ತಲೆಗೆ ಚೆನ್ನಾಗಿ ಹಚ್ಕೋಬೇಕು. ನಿಮಗೆ ಕೂದಲಿಗೆ ಕಲರಿಂಗ್ ಬೇಕು ಅಂದರೆ ಕೂದಲಿಗೆ ಹಚ್ಕೊಳ್ಳಿ. ಸೊ ನನ್ನ ಕೂದಲಿಗೆ ಸಾಕಾಗಲಿಲ್ಲ, ಸೊ ನಾನು ಮೇಲ್ ಮಾತ್ರ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಥರ ಕಾಣಿಸ್ತಾ ಇದೆ ಫೈನಲ್ ಅಂತ ಹೇಳ್ಬೋದು, ನೋಡ್ತಿರ್ಬೋದು ನೀವು. ಇದಾದಮೇಲೆ ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ನೋಡ್ತಿರ್ಬೋದು ಯಾವ ರೀತಿ ಶೈನಿಂಗಾಗಿ ಕಾಣ್ತಾಯಿದೆ ಅಂತ. ಇನ್ನು ಬಿಸಿಲಿಗಂತೂ ತುಂಬಾ ಚೆನ್ನಾಗಿ ಕಲರ್ ಕಾಣಿಸುತ್ತೆ. ಸೊ ಇದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.